ಕೆ.ಆರ್.ಪೇಟೆ ಪಟ್ಟಣದ 10ಕ್ಕೂ ಹೆಚ್ಚು ಖಾಸಗಿ ಕ್ಲಿನಿಕ್ಗಳು, ಸ್ಕ್ಯಾನಿಂಗ್ ಸೆಂಟರ್ಗಳು ಹಾಗೂ ಲ್ಯಾಬ್ಗಳ ಮೇಲೆ ತಹಸೀಲ್ದಾರ್ ನಿಸರ್ಗಪ್ರಿಯ ಅವರ ನೇತೃತ್ವದಲ್ಲಿ ತಾಲೂಕು ಜಾಗೃತಿ ದಳ ದಾಳಿ ನಡೆಸಿ ಹೆಣ್ಣು ಭ್ರೂಣ ಲಿಂಗಪತ್ತೆ ಮತ್ತು ಭ್ರೂಣ ಹತ್ಯೆ ತಡೆ ಬಗ್ಗೆ ಜಾಗೃತಿ ಮೂಡಿಸಿತು. ಕೆ.ಆರ್.ಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದಲ್ಲಿರುವ ನಾವಿ ಸ್ಕ್ಯಾನಿಂಗ್ ಸೆಂಟರ್ನಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆ ಕಾನೂನು ಬಾಹಿರವಾದ ಚಟುವಟಿಕೆಗಳು ಕಂಡುಬಂದ ಹಿನ್ನೆಲೆಯಲ್ಲಿ ಜಿಲ್ಲಾ ಜಾಗೃತ ದಳದ ಸೂಚನೆಯಂತೆ ಬಾಗಿಲು ಮುಚ್ಚಿಸಿ ಸೀಲ್ ಮಾಡಲಾಯಿತು. ಕಿಷ್ಕಿಂದೆಯಂತಹ ಸಣ್ಣದಾದ ಕೊಠಡಿಗಳಲ್ಲಿ ಕ್ಲಿನಿಕ್ಗಳನ್ನು ತೆರೆದು ಅಶುಚಿತ್ವದ ಮಧ್ಯದಲ್ಲಿ ರೋಗಿಗಳ ಜೀವನದೊಂದಿಗೆ ಚೆಲ್ಲಾಟ ನಡೆಸಿ ವೈದ್ಯಕೀಯ ಸೇವೆ ನೀಡುತ್ತಿರುವ ವೈದ್ಯರಿಗೆ ಎಚ್ಚರಿಕೆ ನೀಡಲಾಯಿತು. ದಾಳಿಯಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಅಜಿತ್, ಸಮಾಜ ಕಲ್ಯಾಣಾಧಿಕಾರಿ ದಿವಾಕರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಾಧಿಕಾರಿ ಅರುಣ್ ಕುಮಾರ್, ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಶಿವಮ್ಮ, ಪೊಲೀಸ್ ಇನ್ಸ್ಪೆಕ್ಟರ್ ಸುಮಾರಾಣಿ, ಪುರಸಭೆ ಮುಖ್ಯಾಧಿಕಾರಿ ಜಗರೆಡ್ಡಿ ಸೇರಿದಂತೆ ತಾಲೂಕು ಜಾಗೃತ ದಳ ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು.
ಸರ್, ನಂಗೆ ಈಗ ಹೇಳಿದ್ರು ಸರ್, ಈಗ ಒಂದು 20 ಡೇಸ್ ಅಲ್ಲಿ ಹೇಳಿದ್ರು.
ಎಷ್ಟು ದಿವಸ ಆಯ್ತಪ್ಪ ಓಪನ್ ಮಾಡಿದ್ದೀನಿ ಇದು?
ಸರ್, ಇದು 8 months.
8 months ಆಯ್ತಾ? ಅವ್ರು ನಿಮ್ಗೆ ಅದ ಈಗ ಅಪೋಲೋದವ್ರು ಇವೆಲ್ಲ ತಗೊಳ್ದಾನ ಅದು ಹೆಂಗ್ ಇವ್ರಿಗೆ ಪರ್ಮಿಷನ್?
ಅದು ಕೊಡಂಗಿಲ್ಲ ಸರ್, ಸರ್ಟಿಫಿಕೇಟ್ ಕೊಟ್ಟವರಲ್ಲ ಇವಾಗ.
ಸರ್, ಅವರು ಮಧ್ಯೆ ಏನ್ ಹೇಳಿದ್ರು ಅಂದ್ರೆ ಇದೆಲ್ಲ KPM ಇದೇನ್ ಬೇಕಾಗಿಲ್ಲ ಅಂತ ಹೇಳಿದ್ರು ಸರ್. ನಂಗೆ ಗೊತ್ತಿರ್ಲಿಲ್ಲ.
ಹೇಳ್ತೀನಿ ಕೇಳ, ಇಲ್ಲ ಅಪೋಲೋದೊಂದು ಟೈಅಪ್ ಆಗಿರ್ತಾರೆ KPM ಜೊತೆ, ಇಲ್ಲ ಅವ್ರ ಅಗ್ರಿಮೆಂಟ್ ಇರ್ಬೇಕು. ಇಲ್ಲ ಅಗ್ರಿಮೆಂಟ್ ನೀನು ಸೋಲೋ ಪ್ರೊಪ್ರೈಟರ್ ಅಂದ್ಬಿಟ್ಟು ನೀನು ಒಬ್ಬ
ಯಾರು ಇಲ್ಲ ನಿಮ್ಗೆ ಇಲ್ಲಿ ಅಪೋಲೋದವ್ರು ಯಾರು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ?
ಫೋನ್ ನಂಬರ್ ಕೊಡೋದು.
ಅವ್ರಿಗೆ ಫಸ್ಟ್ ನಾವು ಅಪೋಲೋದವ್ರನ್ನ ಕೇಳಬೇಕು. ಇವರು ಮಿಸ್ಲೀಡ್ ಇದು ಇಲ್ಲ ಅವ್ರು ಮಿಸ್ಲೀಡ್ ಮಾಡೋರು ಇಲ್ಲ.
ಸರಿ, ನಮ್ಗೆ
ಇಲ್ಲೆಲ್ಲ ತೆಗಿಸ್ತಾರ? ಇಲ್ಲೇ
ಇಲ್ಲಿ ಇದೊಂದು ಈಗ ಇವ್ರನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ ಸರ್, ಏನೋ ಬರ್ದಿದ್ದಾರೆ ಇಲ್ಲಿ appoint. ಅಲ್ಲ, ಅವ್ರು ಏನಾದ್ರು ರಿಜಿಸ್ಟರ್ಡ್ ಆಗಿದಾರ ರಿಜಿಸ್ಟರ್ಡ್ ಆಗಿ ಇವ್ರನ್ನ ಎಂಪ್ಲಾಯ್ ಮಾಡಿದಾರೆ.
ಅದು ಅಲ್ಲಿ ಅದನ್ನ ಕೇಳ್ಬೇಕು.
ತುಂಬಾ ಇದಾಗ್ತಾರಲ್ಲ, ಅದೆಲ್ಲ ಕಳಿಸ್ತಾರೆ. ಇಲ್ಲಿ ಮಾಡುವಂತ ಇಲ್ಲ.
ಸ್ಟೇಷನ್ ಎದುರುಗಡೆ ಎಲ್ಲ ಅಂತ ಇದ್ರಲ್ಲ.
ಸರ್,
ದೂರ ಏನಲ್ಲ, ಆ ಕಡೆ ಏನೋ ಎಂಟ್ರಿ.
ಎಲ್ಲ ಸ್ಟೇಷನ್
ಸ್ಟೇಷನ್ ಹತ್ರದಲ್ಲೇನೆ.
ನಾವು
ಸೇಫ್ಟಿ ಅಂತ.
ಅಪೋಲೋ ಡಯಾಗ್ನೋಸಿಸ್ ಅಂತ ಮಾಡಿದ್ದೀರಲ್ಲ, ಇವ್ರು ಟೈಅಪ್ ಮಾಡಿದ್ದೀರಲ್ಲ, ಇಲ್ಲಿ KPM certificate ಹಾಕಿ ತಗೊಂಡಿಲ್ಲ.
ಮೂರ್ನಾಲ್ಕು ಇದೆ ನೋಡಿ.
ಅಂದ್ರೆ ಇದು ಶುಗರ್ ಚೆಕ್ ಮಾಡೋದಕ್ಕೆ ಅಂತ.
ಶುಗರ್ ಗ್ಲೂಕೋಮೀಟರ್.
ಈಗ ಅವ್ರು ಹೇಳ್ತಾ ಇದಾರಲ್ಲ, ಈಗ ಅದು ಯಾವಾಗ ತರಿಸಿದ್ರೆ ಚೆಕ್ ಮಾಡಿ ಅದನ್ನ.
ಗ್ಲೂಕೋಮೀಟರ್.
ಅದು ಓಪನ್ ಮಾಡಿಲ್ಲ ನಾವು ಅಂತ ಹೇಳ್ತಾ ಇದಾರಲ್ಲ ಅವರು.
ಸರ್, ಕ್ಲಿನಿಕ್ ಎಲ್ಲ ಏನು ನಡೀತಾ ಇಲ್ಲ.
ಅದು ಪೇಮೆಂಟ್ ಬೇಸಿಸ್ ಮೇಲೆ ಚೆಕ್ ಮಾಡಿ. ಅದು ಪೇಮೆಂಟ್ ಆಗಿದ್ರೆ ಅಕೌಂಟ್ ಕ್ರೆಡಿಟ್ ಆಗಿದ್ರೆ ಇಮಿಡಿಯೇಟ್ ಆಗಿ ಇದಾಗುತ್ತೆ ಅದು. ಯಾರಾದ್ರು ತೀರ್ಕೊಂಡ್ರೆ ಯಾರು ಜವಾಬ್ದಾರಿ ತಗೊಳ್ತಾರೆ? ಯಾರಿಗಾರು ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಈಗ ಇವ್ರ ಮೇಲೆ ಕೇಸ್ ಬುಕ್ ಮಾಡ್ರಿ. ಯಾರು MBBS ಇದಾಗಿದೆಯಲ್ಲ, ಲೈಸೆನ್ಸ್ ತಗೊಳ್ದಾನೆ ಮಾಡ್ತಾ ಇದ್ದಾರೆ ಅಂತ ಅವ್ರ ಮೇಲೆ ಮಾಡಿ. ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಎಲ್ಲ ಇಟ್ಕೊಂಡಿದಾರಲ್ಲ ಈಗ ಆಫೀಸಲ್ಲಿ.
ಏನಿಲ್ಲ ಬಿಡಿ ಸರ್.
ಏನ್ ಬಿಡ್ಬೇಕಪ್ಪ?
ಈಗ ಪರ್ಮಿಷನ್ ತಗೊಂಡು ಮಾಡ್ತೀವಿ.
ಪರ್ಮಿಷನ್ ಮಾಡಕ್ಕಿಂತ ಮುಂಚೆ ತಗೋಬೇಕು ಪರ್ಮಿಷನ್.
ಈಗ ಅಪ್ಲೈ ಮಾಡಿ.
ಈಗ apply ಮಾಡಿ.
ಅವನ ಹೆಸರು ಮೇಲೆ ಪರ್ಮಿಷನ್.
ಎಲ್ಲರಿಗೂ ನಾವು ಎಕ್ಸ್ಕ್ಯೂಸ್ ಕೊಡ್ಕೊಂಡು ಹೋದ್ರೆ ಇವರು ನಮ್ಗೆ ಏನ್ ಮಾಡ್ಕೊಂತಾರೆ ಅಂತ ಎಲ್ಲರೂ ಚೆಕ್ ಕಳಿಸಿ, ಚೆಕ್ ಮಾಡಿಸಿ ಅದು ಪೇಮೆಂಟ್.
ಏನು ಅಲ್ಲ, ಇಲ್ಲೇನು ಏನು
ಇಲ್ಲಿಗಲ್ ಆಗಿ ಏನೋ ಮಾಡಿಲ್ಲ ಸರ್.
ಇಲ್ಲಿಗಲ್ ಏನು ಇಲ್ಲ ಸರ್.
ಏ, ಈಗ ನೀವು ಲೈಸೆನ್ಸೇ ತಗೊಂಡಿಲ್ಲ, ನೀವು ಪರ್ಮಿಷನ್ಗಳು ಸರ್ಕಾರದಿಂದ ಕೊಡೋ ಪರ್ಮಿಷನ್ಗಳು ತಗೊಂಡಿಲ್ಲ, ಇಲ್ಲಿಗಲ್ ಏನು ಮಾಡಿಲ್ಲ ಅಂದ್ರೆ ನೀವೇ ಹೇಳ್ತಾ ಇದ್ರ ಒಂದ್ ತಿಂಗಳಿಂದ ಇದ್ದ ಅಂತ, ಪರ್ಮಿಷನ್ ತಗೊಂಡಿಲ್ಲ.
ಈಗ ಅವನ ಹೆಸರು ಮೇಲೆ ಪರ್ಮಿಷನ್ ಎಲ್ಲ ರಿನೋವೇಷನ್ ಮಾಡಿ ಮಂಜಪ್ಪನವರು ಅಂತ ಇದ್ದವ್ರು ತೀರ್ಕೊಂಡ್ಮೇಲೆ ನಾವು ಅದಕ್ಕೆ
2 ವರ್ಷದಿಂದ ಖಾಲಿ ಇತ್ತ ಇದು?
ಈಗ
ಅವ್ರು ಕರೋನಾ ಪೀರಿಯಡ್ ಅಲ್ಲಿ ತೀರೋದ್ರು ಅಂದ್ರಲ್ಲ, 2 ವರ್ಷದಿಂದ ಖಾಲಿ ಇತ್ತಾ?
ಸರ್, ಅದನ್ನೇ ಹಿಂಗೆ ಮಗ ಬರಲಿ ಅಂತೇಳಿ ಬಾಗ್ಲಾಕಿದ್ರೆ ಕ್ಲೋಸ್ ಮಾಡೋದು ಬೇಡ ಅಂತೇಳಿ.
ಸುಮ್ಮನೆ ಇದು 2 ವರ್ಷದಿಂದ ಖಾಲಿ ಇಟ್ಟಿರೋ ಟೇಬಲ್ ತರ ಕಾಣಿಸ್ತಾ ಇಲ್ಲ ಇವೆಲ್ಲ. ನೀವು 2 ವರ್ಷದಿಂದ ಡೋರ್ ಕ್ಲೋಸ್ ಮಾಡ್ಕೊಂಡು ಹೋಗಿರೋ ಥರ ಏನೋ ಕಾಣಿಸ್ತಾ ಇಲ್ಲ ಇಲ್ಲಿ.
ಯಾವುದೇ ಇಲ್ಲಿಗಲ್ ಇಲ್ಲ ಸರ್, ಪ್ರಾಂಪ್ಟ್ ಆಗಿ ಹೇಳ್ತಾರೆ ಸರ್.
ಅಲ್ಲ, ಈಗ ಹೊರಗಡೆ ಯಾರೋ ಹೇಳಿದ್ರಲ್ಲ ಸರ್, ನೀವು ಇಂಜೆಕ್ಷನ್ ಮೆಡಿಸಿನ್ಸ್
ಯಾರು ಕೊಟ್ಟವ್ರೆ ನಿಮ್ಗೆ?
ಹೇಳ್ತಾರೆ, ಯಾರಾದ್ರೂ ಏನಾದ್ರು ಹೇಳ್ತಾರೆ ಸರ್.
CCTV
ಯಾವುದೇ ಇಲ್ಲಿಗಲ್ ಇಲ್ಲ, ಏನಿಲ್ಲ ಸರ್.
ಆ ಕಡೆ ಆ ಹೊರಗಡೆಯಿಂದ CCTV ಯಾವ್ದಾದ್ರು ಇದೆಯಾ? ಬ್ಯಾಂಕ್ ಇದು ಇರುತ್ತೆ. CCTV ಒಬ್ಬ ಒಳಗಡೆ ಬಂದು ಹೋಗೋದು ನೋಡಿದ್ರೆ ನಿಮ್ಮೆಲ್ಲರ ಮೇಲೂ ಕ್ರಿಮಿನಲ್ ಕೇಸ್ ಹಾಕ್ಲ ನಾನು. CCTV ಒಬ್ಬ ಒಳಗಡೆ ಬಂದು ಹೋಗೋದೇನಾದ್ರು ರೆಕಾರ್ಡ್ ಆಗಿದೆ?
ಅಲ್ಲ, ಈಗ ನೀವು ಬಂದಿದ್ದೀರಾ, ಈಗ
ಮಾಡಿಸ್ಲ CCTV footage. ಇವನೇನು ಬಪ್ಪ ಇಲ್ಲಿ, ಅದು CCTV ಅದು ಫುಟೇಜ್ ನೋಡಿ.
ಆ ಫೋಟೋ ಇದೆ ಅಲ್ವಾ? ನೀನು ಕಳಿಸಿದಲ್ಲ ಫೋಟೋ ಆಯ್ತಲ್ವಾ? ಅದ್ರ ಮೇಲೆ FIR ಮಾಡು.
ಇದೇನು ಇದು ಪ್ರಫುಲ್ ಯಾರ? ನೀವೇನಾ?
ನನ್ನ ಮಗ ಸರ್, ನಾನು
ಪ್ರಫುಲ್ ಅವ್ರು ಯಾರು?
ಮಗ
ಅಭಿ.
ಎಲ್ಲಿ ಎಷ್ಟು ದಿವಸದ ಟ್ಯಾಬ್ಲೆಟ್ಸ್ಗಳು?
ಸರ್. ಇದೇ ಒಂದು 30 ವರ್ಷದಿಂದ ಈ ಕ್ಲಿನಿಕ್ ಇದೆ. ಹಿಂದೆ ರಿಟೈರ್ಡ್ ಡಾಕ್ಟರ್ಗಳೆಲ್ಲ ಇದ್ದರು. ಒಬ್ಬರು ಮಂಜಪ್ಪ ಅಂತೇಳಿ ರಿಟೈರ್ಡ್ ಡಾಕ್ಟ್ರು ತೀರ್ಕೊಂಡ್ರು.
ಇದೇ ಡಾಕ್ಟರ್.
ಈಗ ಅವರಾದ್ಮೇಲೆ ನೆಕ್ಸ್ಟ್ ಈಗ
ಪರ್ಮಿಷನ್ ಏನು ಪರ್ಮಿಷನ್ ತಗೊಂಡಿದ್ರಪ್ಪ ಇದು?
ಏನು ಪರ್ಮಿಷನ್ ಇಲ್ಲ ಸರ್, ಪರ್ಮಿಷನ್ ಏನಿಲ್ಲ.
ಹಾಂ,
ಸರ್ ನಮಸ್ತೆ ಸರ್.
ಇವ್ರೆ ಇದ್ರದ್ದು ಯಾವಾಗ ಲಾಸ್ಟ್ ಡೆಪಾಸಿಟ್ ಯಾವಾಗ ಆಗಿದೆ ನೋಡಿ ಅಕೌಂಟ್ಗೆ, ಮನಿ ಯಾವಾಗ ಟ್ರಾನ್ಸ್ಫರ್ ಆಗಿದೆ ಅಂತ.
ಹಾಂ ಸರ್.
ಅದು ಯಾವ ಬ್ಯಾಂಕ್ ಅದು ಚೆಕ್ ಮಾಡಿಸಿ ಅದನ್ನು.
ಅದು ಅಮೆಝಾನ್ ಪೇ ಸರ್.
ಇದು ಮೈನಳ್ಳಿ ಗ್ರಾಮ, ರಾಯಸಂದ್ರ ಹೋಬಳಿ.
ಅದನ್ನು ಚೆಕ್ ಮಾಡ್ಬೋದು ಅದು.
ಮಾಡೋಕ್ಕಾಗಲ್ಲ, ಇವರೇ ಹೇಳ್ಬೇಕು ಯಾರ ಹತ್ರ.
ಅದು ಕೊಡಪ್ಪ, ಅದು ಇದ್ರದ್ದು ಡೀಟೇಲ್ಸ್ ಕೊಡಿ ಇದ್ರದ್ದು.
ನೀವೇನು
ನನ್ನ ಅಕೌಂಟ್ ಓಪನ್ ಮಾಡಿ.
ಅಲ್ಲ, ಅದು ಯಾವಾಗ ಆಗಿದೆ ನೋಡೋಣ ಕೊಡಿ. ಕ್ಲೋಸ್ ಆಗಿದ್ರೆ ನೀವು ಹೇಳ್ತಾ ಇದ್ರಲ್ಲ ಹಿಂದೆನೇ ಕ್ಲೋಸ್ ಮಾಡಿದೀವಿ ಅಂತ, ನೋಡೋಣ ಕೊಡಿ. ಪೇಮೆಂಟ್ ಯಾವಾಗ ಲಾಸ್ಟ್ ಟೈಮ್ ಆಗಿದೆ ನೋಡಿದ್ರೆ ಗೊತ್ತಾಗುತ್ತೆ. ಇದು ನಿಮ್ಮದು ಸೈಬರ್ ಕ್ರೈಮ್ ಇನ್ಸ್ಪೆಕ್ಟರ್ಗಳು ಚೆಕ್ ಮಾಡಿಸ್ಬೇಕು. ಸೈಬರ್ ಕ್ರೈಮ್ ಯಾವಾಗ ಲಾಸ್ಟ್ ಇದಾಗಿದೆ ಅಂತ.
ಇದೆ ಸರ್.
ಇದು ಒಂದು ಡಿಸ್ಕ್ರಿಪ್ಷನ್ ರೀ.
ಹಿಂದೆಯವರು ಡಾಕ್ಟರ್ಗಳಿದ್ರಲ್ಲ, ಅವ್ರಿಗೆ ತಂದು ಕೊಟ್ಟಿದ್ದಾರೆ
ಅಲ್ಲ ರೀ, ಇದು ಹಿಂದೆ ಡಾಕ್ಟ್ರು, ಇದು ಏನು ನೀವು ಹೇಳೋ ಎಷ್ಟು ಹಳೇದಿದೆಯಾ ಇದು?
ನಮ್ಮವಲ್ಲ ಸರ್ ಇದು,
ಹಾಂ,
ಬೇರೆಯವ್ರದ್ದು ಸರ್, ಇದು ಬಂದು ಕಳಿಸಿರೋದು.
ಬೇರೆ.
ಬೇರೆಯವ್ರು ನೀವು ಯಾಕೆ ಇಟ್ಕೊಂಡಿದ್ದೀರಾ ಬೇರೆಯವ್ರದನ್ನ? ಹಾಂ,
ಹಿಂದೆ ಇಲ್ಲಿ ಡಾಕ್ಟರ್ಗಳಿದ್ರಲ್ಲ ಸರ್, ಅವರಿಗೆ ರೆಫರ್ ಮಾಡಿ ಅಂತೇಳಿ.
ರೆಫರ್ ಮಾಡಿ ಅಂತ ಕೊಡೋದು
ಕರೆಂಟ್ ಬಿಲ್ ಬಂದಿದೆ 415. ನಡೆಸ್ತಿಲ್ಲ ಅಂದ್ಮೇಲೆ ಕರೆಂಟ್ ಬಿಲ್ಲು 415
ಸರ್. ಮಿನಿಮಮ್ ಅದು.
ನೋಡಿ. ಇದು ಏನಿದು ಈ ಥರ?
ಇದು ರಿನ್ಯೂವಲ್ ಮಾಡಿದ ಮಂಜಪ್ಪ ಅಂದ್ರಲ್ಲ ಅವಾಗ.
ಹಾಂ ರೀ, ಮಂಜಪ್ಪನವ್ರು ಇದು ಮಾಡಿ.
ಅಲ್ಲಲ್ಲ, 2006ರಲ್ಲಿ ಎಕ್ಸ್ಪೈರ್ಡ್ ಆಯ್ತಲ್ಲ, ಅವಾಗ ರಿನ್ಯೂವಲ್ ಮಾಡಿರೋದು.
ನಾವು ಮಾಡಿದ್ದು ಸರ್.
ರಾಯಸಮುದ್ರ CHOಗೆ MLA sir ಒಂದು ಫೋನ್ ಮಾಡ್ಬೇಕಂತೆ.
ಅವ್ರ ನಂಬರ್ ಸರ್, ಅವ್ರ ನಂಬರ್ ಸರ್, ಅವ್ರಿಗೆ.
ನಂಬರ್ ಕೊಡಿ.
ಲೇಡಿ ಸರ್ ಅವರು.
ಲೇಡಿನಾ? ಅದೇ ಅವ್ರಿಗೇನೆ.
MLAಗೆ ಮಾಡೋಕ್ಕೆ ಹೇಳಿ.
MLA sir.
ಅದು ನೋಡಿದ್ರೆ ಅಲ್ಲಿ ಟ್ಯಾಬ್ಲೆಟ್ಸ್ ಇಕ್ಕಿದಾರೆ, ಅದು ಯಾವುದು ಯಾವ ಟೈಪ್?
ಅದೆಲ್ಲ ಸರ್, ಅದು
ಇಲ್ಲ ಸರ್, ಶುಗರ್ ಸ್ಟ್ರಿಪ್.
ಕೊಡಿ, ಆಯ್ತು ನೋಡೋಣ.
ನೋಡಿ ನೋಡಿ.
ಜಯನಹಳ್ಳಿ ಬ್ಯಾಂಕ್ ಅಲ್ಲಿ ಶಿಫ್ಟ್ ಆಗಿದೆ ನೋಡಿ, ಕರ್ನಾಟಕ ಬ್ಯಾಂಕ್ ಪಕ್ಕಕ್ಕೆ.
ಬರಲ್ಲ, ಜನ ಬರಲ್ಲ.
ಇಂಜಿನಿಯರು.